ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಪರಿಮಳ ದೇವಿಯವರು. ಪರಿಮಳ ದೇವಿಯವರು ಸ್ತ್ರೀರೋಗ ತಜ್ಞರು, ಪ್ರಸೂತಿ ತಜ್ಞರು, ಕಾಲ್ಪೋಸ್ಕೋಪಿಯಲ್ಲಿ ಎತ್ತಿದ ಕೈ, ಈಗ ರೋಬೋಟಿಕ್ ಸರ್ಜರಿ ಕೂಡ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿ ಅದು ಮಹಿಳೆಯರಲ್ಲಿ ಬರುವಂಥ ಈ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಅವರು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ. ಇವತ್ತು ಅತ್ಯಂತ ಸಾಮಾನ್ಯವಾಗಿ ಎಲ್ಲ ವೈದ್ಯರುಗಳು, ಅದು ಸ್ತ್ರೀರೋಗ ತಜ್ಞರು ಬಳಸುವಂಥ ಅಲ್ಟ್ರಾಸೌಂಡ್. ಅಲ್ಟ್ರಾಸೌಂಡ್ ಅಂದ್ರೆ ಏನು ಅಂತ ಈ ಸ್ಕ್ಯಾನಿಂಗ್ ಅಂತಾರೆ. ಎಷ್ಟೋ ಜನ ಏನ್ ಅನ್ಕೊಂಡಿದ್ದಾರೆ, ಓ ಡಾಕ್ಟರ್ ಹತ್ರ ಹೋದ್ರೆ ಮೊದಲು ಸ್ಕ್ಯಾನಿಂಗ್ ಬರ್ಕೊಡ್ತಾರೆ, ಸ್ಕ್ಯಾನಿಂಗ್ ಮಾಡಿಸ್ಕೊಂಡೇ ಹೋಗೋಣ ಅಂತ ಕೆಲವ್ರು ಇದ್ದಾರೆ. ಇನ್ ಕೆಲವರು ಅಯ್ಯೋ ಸುಮ್ನೆ ಅಲ್ಟ್ರಾಸೌಂಡ್ ಬರ್ಕೊಡ್ತಾರೆ, ಸ್ಕ್ಯಾನಿಂಗ್ ಬರ್ತಾರೆ, ಏನು ಇರಲ್ಲ ಅಂತ ಅನ್ಕೊಳ್ಳೋರು ಇರ್ತಾರೆ. ಆ ಕಡೆಗೆ ಆ ತರನೂ ಇದ್ದಾರೆ, ಈ ಕಡೆಗೂ ಇದ್ದಾರೆ. ಆದರೆ ಆ ಅಲ್ಟ್ರಾಸೌಂಡ್ ಎಷ್ಟು ಮುಖ್ಯ, ಅದು ಪೇಷಂಟ್ಗೂ ಮತ್ತೆ ವೈದ್ಯರಿಗೂ ಎಷ್ಟು ಸಹಾಯ ಮಾಡುತ್ತೆ ಅಂತ ವಿವರಿಸಕ್ಕೆ ಬಂದಿದ್ದಾರೆ ಪರಿಮಳ ದೇವಿಯವರು. ನಮಸ್ಕಾರ ಪರಿಮಳ ದೇವಿಯವರೇ, ಸ್ವಾಗತ.
ನಮಸ್ಕಾರ ಮೇಡಮ್, ನಮಸ್ಕಾರ. ತಸ್ಮೈ ಶ್ರೀ ಗುರುವೇ ನಮಃ. ತಮ್ಮ ಒಂದು ಪಾದಾರವಿಂದಕ್ಕೆ ಅಡ್ಡ ಬಿದ್ದು ನಮಸ್ಕಾರ ಅಂತ ಹೇಳಿ ಈ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಯಾಕೆಂದ್ರೆ ನಾವು 4 ನಿಮಿಷ ಮಾಡ್ಬೋದು, 5 ನಿಮಿಷ ಮಾಡ್ಬೋದು, ಆದ್ರೆ ಜನಕ್ಕೆ ನಾವು ಹೇಳ್ತಾ ಇರೋದ್ರಿಂದ ಒಂದು ಮುಖ್ಯವಾದ ಒಂದು ವಿಷಯನ ನಾವು ಇವತ್ತು ಚರ್ಚೆಗೆ ತಗೊಂಡಿದೀವಿ. ನಿಮ್ಮ ಒಂದು ಏನಂತಾರೆ, ನಿಮ್ಮ ಒಂದು ಸಜೆಷನ್ ಮೇರೆಗೆ. ಯಾಕೆಂದ್ರೆ ನಾನು ಈ 40 ವರ್ಷ ಈ ಅಬ್ಸ್ಟೆಟ್ರಿಕ್ ಗೈನಕಾಲಜಿನಲ್ಲಿ ಪ್ರಾಕ್ಟೀಸ್ ಗೌರ್ಮೆಂಟ್ ಪ್ರೈವೇಟ್ ಅನ್ಕೊಂಡು ಇವಾಗ್ಲೂ ನಡೀತಾ ಇದೆ. ಈ ಒಂದು ನಾವು 85, 86 ಅಲ್ಲಿ ಯಾವುದೋ ಒಂದು ಸಲಕರಣೆಗಳು ಜಾಸ್ತಿ ಇಲ್ಲದೆ ಮತ್ತೆ ಎಸ್ಪೆಷಲಿ ಅಲ್ಟ್ರಾಸೋನಾಲಜಿ ಇಲ್ಲದೆ ನಾವು ಕೆಲ್ಸಗಳನ್ನ ಮಾಡ್ಕೊಂಡು ಹೋಗ್ತೀವಿ. ಯಾಕಂದ್ರೆ ನಮ್ಗೆ ಅವಾಗ ಕೈಯೇ ಒಂದು ದೊಡ್ಡ ಏನು ಅಂತ ಹೇಳ್ತೀವಿ, ಒಂದು ಏನು ಒಡವೆ ಅನ್ಬೋದು,
ಕೈ ಕಿವಿ ಎಲ್ಲಾನು, ಕೈ ಕಿವಿ ಕಣ್ಣು ಎಲ್ಲಾನು.
ಎಲ್ಲಾನು. 86, 87 ಹೊತ್ತಿಗೆ ಇವ್ ಅಲ್ಟ್ರಾಸೋನಾಲಜಿ ಬಂತು ಅನ್ಬೋದು ನಾವು ಆಕ್ಚುಲಿ. ಯಾಕಂದ್ರೆ ನಂಗೆ ತುಂಬಾ ಚೆನ್ನಾಗಿ ನೆನಪಿದೆ, 86 ಅಲ್ಲಿ ನನ್ ಮಗ ಹುಟ್ಟದ, ನನಗೆ ಅಲ್ಟ್ರಾಸೋನಾಲಜಿ ಮಾಡಿಸ್ಬೇಕು ಅಂದ್ರು ಡಾಕ್ಟ್ರು. ಒಂದೇ ಈ ಒಂದ್ ಮಷಿನ್ ಇತ್ತು ಹುಬ್ಳಿ ಏರಿಯಾದಲ್ಲಿ, ನಾನು ಹುಬ್ಳಿನಲ್ಲೇ ಇದ್ದೆ. ಅವ್ರಿಗೂ ಇನ್ನು ಕಲಿತಾ ಇದ್ರು. ಆಮೇಲೆ ಅದನ್ನ ಏನೋ ಮಾಡಿಸ್ಕೊಳ್ಳಿಲ್ಲ, ಅದಾಯ್ತು ಬಿಡಿ. ಸೊ ಈ ಅಲ್ಟ್ರಾಸೋನಾಲಜಿ ಅಥವಾ ಸೋನೋಗ್ರಫಿ, ಕನ್ನಡದಲ್ಲಿ ಇದಕ್ಕೆ ಸೋನೋಗ್ರಫಿ ಅಂತಾನೆ ಇದೆ ಇವಾಗ್ಲೂ ಕೂಡ. ಹೇಗೆ ನಾವು ಲೇಬರ್ಗೆ ಹೆರಿಗೆ ಅಂತೀವೋ ಹಾಗೆ ಇದು ಲೇಬರ್ ಡೆಲಿವರಿ ತರನೇ ಆಗಿದೆ. ಇದು ತುಂಬಾ ಮುಖ್ಯವಾದ ಒಂದು ನಮ್ಗೆ ಏನು ಅಂತಂದ್ರೆ ಟೂಲ್ ಅನ್ಬೋದು ನಮ್ಮ ಒಂದು ಪ್ರಾಕ್ಟೀಸ್ ಅಲ್ಲಿ. ಇವಾಗಂತೂ ಅದ್ರದ್ದು ಒಂದು ಅಕ್ಷರಾಂಶ ನಮ್ಗೆ ಇದು ಬೇಕೇ ಬೇಕು ಅನ್ನೋಷ್ಟು ನಾವು ಅದನ್ನ ಅಳವಡಿಸ್ಕೊಂಡ್ ಬಿಟ್ಟಿದ್ದೇವೆ ನಮ್ಮ ಒಂದು ಪ್ರಾಕ್ಟೀಸ್ ಅಲ್ಲಿ.
ಸ್ಟೆಥೋಸ್ಕೋಪ್ ಇಲ್ದಿದ್ರು ಪರವಾಗಿಲ್ಲ, ಅಲ್ಟ್ರಾಸೌಂಡ್ ಬೇಕು ಅಂತ.
ಹೌದು. ಇವಾಗ ನಮ್ಗೆ ಹೇಗೆ ಅಂದ್ರೆ ಈಗ ಗೈನಕಾಲಜಿಸ್ಟ್ಗೆ ಒಂದು ಕಾಲ್ಪೋಸ್ಕೋಪ್ ಆಗ್ಲಿ ಅಲ್ಟ್ರಾಸೊನಾಲಜಿ ಆಗ್ಲಿ ಒಂದು ಶಿವನ ಒಂದು ಮೂರನೇ ಕಣ್ಣಿರುತ್ತೆ ನೋಡಿ, ಆತರ ಆ ಮೂರನೇ ಕಣ್ಣನ್ನು ಉಪಯೋಗಿಸ್ಕೊಂಡು ನಾವು ಕೆಲವು ಡಯಾಗ್ನೋಸಿಸ್ ನ ಮಾಡ್ಕೊಳ್ತೀವಿ.
ಹಾಗೆ.
ಇಲ್ಲಾಂದ್ರೆ ಕೆಲವು ಕ್ಲಿಷ್ಟವಾದ ಕೇಸ್ಗಳು ಬಂದ್ಬಿಡುತ್ತೆ. ಸೊ ಇವಾಗ ನಾವು ಪ್ರೆಗ್ನೆನ್ಸಿಗಷ್ಟೇ ಸೀಮಿತ ಮಾಡ್ಕೊಂಡ, ಯಾಕಂದ್ರೆ ಅಲ್ಟ್ರಾಸೊನಾಲಜಿನ ನಾವು ಒಂದು 10 ದಿವಸಗಟ್ಲೆ ವರ್ಕ್ಶಾಪ್ ಮಾಡ್ಬೋದು, ಅಷ್ಟು ವಿಷಯಗಳಿದೆ ಇದರಲ್ಲಿ. ನಾವು ಪ್ರೆಗ್ನೆನ್ಸಿ ಅಷ್ಟೇ ಅಂತ ತಗೊಂಡಾಗ, ಸೀಮಿತ ಆದಾಗ ಯಾಕೆ ಪ್ರೆಗ್ನೆನ್ಸಿನಲ್ಲಿ ಅಲ್ಟ್ರಾಸೊನಾಲಜಿ ಬೇಕು? ಮೊದ್ಲೇ ನಾವೆಲ್ಲ ಹಾಗೆ ಹೆರಿಗೆ ಮಾಡ್ಕೊಳ್ಳಿಲ್ವೇ ಅನ್ನೋದು ಸಂಸಾರದಲ್ಲಿ ದೊಡ್ಡವರ ಒಂದು ಅಂಬೋಣ. ಆದ್ರೆ ಏನು ಅಂದ್ರೆ ಮೊದ್ಲಂದ್ರೆ ಅವ್ರ ವಯಸ್ಸಾಗ್ಲಿ, ಹೆಣ್ಮಕ್ಳದ್ದು ಮ್ಯಾರೇಜ್ ಆಗ್ಲಿ, ಎಲ್ಲ ಒಂದು ನಿಯಮಿತ ಒಂದು ಟೈಮ್ ನಲ್ಲಿ ತುಂಬಾ ಇರ್ಬೇಕಾದ್ರೆ, ಆರೋಗ್ಯವಾಗಿರ್ಬೇಕಾದ್ರೆ, ಒಂದ್ ಅವ್ರು ರಕ್ತಹೀನತೆ ಇಂಥದ್ ಏನು ಇಲ್ದಾಗ್ಲೇನೆ ಆಗೋಗ್ಬಿಡ್ತಿತ್ತು.
ಸಮಯಕ್ಕೆ ಸರಿಯಾಗಿ ಆಗ್ತಾ ಇತ್ತು.
ಅವ್ರು ತಿಳಿದ್ರಲ್ಲೇನೆ ಒಂದ್ 20-22 ವರ್ಷಕ್ಕೆ ಮಗುನು ಆಗ್ಬಿಡ್ತಿತ್ತು.
ಎಲ್ಲ ಆಗೋಗ್ಬಿಡೋದು.
ಸೊ ಬಾಡಿಯ ಒಂದು ಟಾಕ್ಸಿನ್ಸ್ ಆಗ್ಲಿ ಇರ್ತಿರ್ಲಿಲ್ಲ, ರ್ಯಾಡಿಕಲ್ಸ್ ಕಡಿಮೆ ಇರ್ತಿತ್ತು. ಆಮೇಲೆ ಅಂಡಾಣುಗಳು ಆ ಕಡೆಗೆ ವೀರ್ಯಾಣುಗಳು ತುಂಬಾ ಆರೋಗ್ಯದ ಪರಿಸ್ಥಿತಿನಲ್ಲಿ ಇರ್ತಾ ಇರ್ದಿದ್ರಿಂದ ಮಕ್ಕಳು ಆರೋಗ್ಯವಾಗಿ ಆ ಸಮಯದಲ್ಲೂ ಕೂಡ ಅಬ್ನಾರ್ಮಲ್ ಬೇಬೀಸು ಅಥವಾ ಡೌನ್ ಸಿಂಡ್ರೋಮು ಇಂಥದೆಲ್ಲ ಹುಟ್ಟಿದ್ರು ಕೂಡ ಅದಷ್ಟು ಗಮನಕ್ಕೆ ಬರ್ತಾ ಇರ್ಲಿಲ್ಲ.
ಬರ್ತಾ ಇರ್ಲಿಲ್ಲ.
ಯಾಕಂದ್ರೆ ಐದಾರು ಮಕ್ಕಳುಗಳು ಹುಟ್ಟಿದ್ರು ಅವಾಗ.
ಒಂದು ಮಗು ಸರಿ ಇಲ್ದಿದ್ರು ಪರವಾಗಿಲ್ಲ ಅಂತ.
ಐದಾರು ಮಕ್ಕಳಲ್ಲಿ ಒಂದೆರಡು ಚೆನ್ನಾಗಿ ಹುಟ್ಕೋತಿದ್ವು.
ಹೌದು.
ಹಾಗಾಗ್ತಿತ್ತು. ಇವಾಗ ಹಾಗಲ್ಲ ಮೇಡಮ್, ಒಂದ್ ಮಗು ಅಥವಾ ಎರಡು ಮಗು. ಯಾಕಂದ್ರೆ ಇವಾಗ ಶಿಕ್ಷಣದ ಕ್ಷೇತ್ರ ಹೆಣ್ಮಕ್ಳಿಗೆ ಜಾಸ್ತಿ ಈಗ ಅಳವಡಿಸ್ಕೊಂಡಿದ್ದಾರೆ. ಅವರು ಒಂದು ಎಂಪವರ್ಡ್ ವುಮೆನ್ ಅಂತ ಆಗಿದ್ದಾರೆ, ಎಷ್ಟೋ ಒಳ್ಳೆ ಕೆಲಸಗಳು, ಒಳ್ಳೆಯ ಹುದ್ದೆಗಳಲ್ಲಿ ಇದ್ದಾರೆ. ಇಂಥ ಸಮಯದಲ್ಲಿ ಅವರು 30 ವಯಸ್ಸಿನ ಮೇಲೆ ಆರೋಗ್ಯಕ್ಕೆ ಅವರು ಗಮನ ಕೊಡ್ತಾರೆ. ಸೊ ಈಗ ನಾವು ಒಬ್ಳು ಪ್ರೆಗ್ನೆಂಟ್ ಆದಾಗ ಅವಳು ಬಂದಾಗ ಅವಳು ಹೇಳ್ತಾಳೆ, ಮೇಡಮ್ ನನಗೆ ಪೀರಿಯಡ್ ಮಿಸ್ ಆಗಿದೆ ಅನ್ಬೋದು. ಇಲ್ಲ ಒಬ್ರು ಬಂದು ಸ್ವಲ್ಪ ಎಜುಕೇಟೆಡ್ ನಾವು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಂಡಿದೀವಿ ಅನ್ಬೋದು. ಇನ್ನೊಬ್ರು ಬಂದು ಒಂದು ಹಾರ್ಮೋನಲ್ ಲೆವೆಲ್ ತೋರಿಸ್ಬೋದು. ಆದ್ರೆ ನಾವ್ ಇದೆಲ್ಲ ಇದ್ರೂ ಕೂಡ ಅವ್ರಿಗೆ ಪ್ರೆಗ್ನೆನ್ಸಿ ಇದೆ ಅಂತ ಅನುಮಾನ ನಮಗೂ ಬಂದ್ರೂ ಕೂಡ ನಾವು ಮತ್ತೆ ಅವರಿಗೆ ಸೋನಾಲಜಿ ಹೇಳೇ ಹೇಳ್ತೀವಿ. ಅದು ಏನಂದ್ರೆ first sonology dating of the pregnancy ಅಂತ. ಇದೇನ್ ಪರಿಮಳ ಡೇಟಿಂಗ್ ಅಂತಾಳಲ್ಲ ಅಂತ ನೀವು ನಗ್ಬೋದು. ನನ್ನ ಹಳೆಯ ಗುರುಗಳು ನೀವು. ಡೇಟಿಂಗ್ ಆಫ್ ಪ್ರೆಗ್ನೆನ್ಸಿ ಅಂದ್ರೆ ಈ ಪ್ರೆಗ್ನೆನ್ಸಿ ಯಾವಾಗ ಆಗಿರಬಹುದು, ಅಂಡಾಣು ಉತ್ಪತ್ತಿ ಯಾವಾಗ ಆಗಿರ್ಬೋದು, ಅದನ್ನ ನಾವು ಸಾಧಾರಣ 6 ವೀಕ್ಸ್, ಈ 6 ವೀಕ್ಸ್ ಪ್ಲಸ್ ಅಷ್ಟೊತ್ತಿಗೆ ನಾವು ಈ ಒಂದು ಫಸ್ಟ್ ಡೇಟಿಂಗ್ ಸ್ಕ್ಯಾನ್ ಬೇಕೇ ಬೇಕು ಅಂತೀವಿ.
ಆಯ್ತು,
ಈ ಡೇಟಿಂಗ್ ಸ್ಕ್ಯಾನ್ ಮೇಲೆ ನಾವು ಮುಂದೆ ಅವಳ ಹೆರಿಗೆಯ ದಿನಾಂಕ ಆಗ್ಲಿ ಮತ್ತೆ ಫರ್ದರ್ ಡೆವಲಪ್ಮೆಂಟ್ ಆಫ್ the ಬೇಬಿನಾಗ್ಲಿ ಸ್ವಲ್ಪ ಅಳವಡಿಸ್ಕೊಂಡು ಆ ಫೌಂಡೇಶನ್ ಮೇಲೆ ಹೋಗಕ್ ಶುರು ಮಾಡ್ತೀವಿ. ಯಾಕಂದ್ರೆ ಎಷ್ಟೋ ಸರಿ ಹೆಣ್ಮಕ್ಳಿಗೆ ಇರೆಗ್ಯುಲರ್ ಬ್ಲೀಡಿಂಗ್ ಆಗ್ತಾ ಇರುತ್ತೆ, 1.5 ತಿಂಗಳು 2 ತಿಂಗಳು ಬ್ಲೀಡಿಂಗೇ ಆಗಲ್ಲ. ಅಂತ ಸಮಯದಲ್ಲಿ ಅವ್ರ ಅಂಡಾಣು ಉತ್ಪತ್ತಿ ಯಾವಾಗ ಆಗಿದೆ ಅಂತ ಪಾಪ ಅವ್ರಿಗೆ ಗೊತ್ತಾಗಲ್ಲ. ಅವ್ರು ಪ್ರೆಗ್ನೆನ್ಸಿ ಇಲ್ಲ ಬಿಡು, ನಾವೇನೋ ಪೀರಿಯಡೇ ಲೇಟ್ ಆಗಿದೆ, ಈ ಹಬ್ಬದಲ್ಲಿ ತುಂಬಾ ಕೆಲಸ ಮಾಡ್ಬಿಟ್ವಿ, ದೀಪಾವಳಿ ಎಲ್ಲ ಬಂದ್ಬಿಟ್ಟಿತ್ತು, ಅವಾಗ ಊಟ ಮಾಡಿದ್ರು ಜಾಸ್ತಿ ಇದಕ್ಕೆ ಏನೋ ಆಗಿದೆ ಅನ್ಕೊಂಡ್ ಪಾಪ ಬರ್ತಾರೆ. ನಮ್ಮ ಹೆಣ್ಮಕ್ಳು ತುಂಬಾ ಆಕ್ಚುಲಿ ಮುಗ್ಧರು, ತುಂಬಾ ಪಾಪ. ಬರೀ ಇಂಡಿಯನ್ ನಮ್ಮ ಸಂಸ್ಕಾರದಲ್ಲಿ ಅವ್ರು ಜಾಸ್ತಿ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವಾಗ ಬಂದಾಗ ನಾವೇನ್ ಮಾಡ್ಬೇಕಾಗುತ್ತೆ, ಇದು ಪ್ರೆಗ್ನೆನ್ಸಿ ಇದೆಯೋ ಇಲ್ಲ ಅಂತ ನೋಡಿ, ಪ್ರೆಗ್ನೆನ್ಸಿ ಇದ್ರೆ ಅವಳು ಹೇಳ್ತಾಳೆ, ನಾನು 3 ತಿಂಗಳಿಂದ ಆಗಿಲ್ಲ ಪೀರಿಯಡ್. ಆವಾಗ ನಾವು ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಅಷ್ಟೇ ಬಂದಿರುತ್ತೆ. ಅವಾಗ ನೋಡಿದಾಗ ನಮ್ಗೆ ಆ ಪ್ರೆಗ್ನೆನ್ಸಿ, ಆ ಭ್ರೂಣ ಎಷ್ಟು ಏಜ್ ಅಲ್ಲಿ ಇದೆ, ಅವಾಗ ಒಂದ್ಸರಿ ಇನ್ನೂ 6 weeks, 5 to 6 weeks ಅಷ್ಟೇ ಇದಿರುತ್ತೆ. ಅದು ನಮ್ಗೆ ಕೊಡುತ್ತೆ, ಇವಳಿಗೆ ಲೇಟ್ ಆಗಿ ಓವ್ಯುಲೇಷನ್ ಆಗಿ ಪ್ರೆಗ್ನೆನ್ಸಿ ಹೀಗಾಗಿ ಬಂದಿದ್ದಾಳೆ. ಈ dating of pregnancy first scan ಏನ್ ಹೇಳ್ತೀವಿ, ಈ 6 ವೀಕ್ಸ್, ಇದು ತುಂಬಾ ಮುಖ್ಯ. ಎಷ್ಟೋ ಸರಿ ಹೇಳ್ತಾರೆ, ಪಾಪ ಅತ್ತೆಯರು ಬಂದಿರ್ತಾರೆ, ಪಾಪ ಅಮ್ಮಗಳು ಬಂದಿರ್ತಾರೆ, ಇರ್ಲಿ ಬಿಡಿ ಮೇಡಮ್, 3 ತಿಂಗಳಿಗೆ ಮಾಡ್ಕೊಂಡಂತೆ ಅಂತ. ಹೌದು, ಒಪ್ಕೊಳ್ತೀವಿ. ಆದ್ರೆ 3 ತಿಂಗಳಿಗೆ ಮತ್ತೊಂದ್ ಸ್ಕ್ಯಾನ್ ಮಾಡ್ಲೇಬೇಕು. ಇದು ಮಾಡಿದ್ರು ಅದು ಏನು ಅಂತಂದ್ರೆ NT scan ಅಂತೀವಿ, ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ ಸ್ಕ್ಯಾನ್. ಇದರದ ಮುಖ್ಯ ಏನು ಅಂತಂದ್ರೆ ಅತಿಯಾದ ಮುಖ್ಯವಾದ ಸ್ಕ್ಯಾನ್ ಅದು. ಆ ಬ್ರೈನ್ ಸ್ಟೆಮ್ ಅಂತ ಏನು ಅದು ಉತ್ಪತ್ತಿ ಆಗ್ತಾ ಇರುತ್ತೆ, ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ ಬ್ಯಾಕ್ ಭಾಗದಲ್ಲಿ ಆ ಒಂದು ಸಣ್ಣ ಅಂಕುರವನ್ನ ನಾವು ನೋಡಿ ಏನಾದ್ರೂ ಇದಕ್ಕೆ hydrocephalus, brain problems, Down syndrome ಅಂದ್ರೆ
ಸ್ಪೈನಲ್ ಕಾರ್ಡ್. ಅಂದ್ರೆ ತಲೆ ದಪ್ಪಗಾಗಿರೋದು.
ತಲೆ ದಪ್ಪಗಿರೋದು, ಅಥವಾ ಡೌನ್ ಸಿಂಡ್ರೋಮ್ ಅಂತಂದ್ರೆ ಒಂಥರ ಮೆದುಳು ಕೆಲಸ ಮಾಡದೆ ಮಕ್ಕಳು ತುಂಬಾ ವೀಕ್ ಆಗಿ ಕೂತಲ್ಲೇ ಕೂತ್ಕೊಳ್ಳೋದು, ಅವರ ಒಂದು ಬುದ್ಧಿ ಚುರುಕುತನನೇ ಇಲ್ಲದೆ ಇರೋದು. ಡೌನ್ ಸಿಂಡ್ರೋಮ್ ತುಂಬಾ ಇದೆ ನಮ್ಮ ಕಂಟ್ರಿನಲ್ಲಿ. ಸೊ ಇದನ್ನ ಅಲ್ಲೇ ಕಂಡು ಮೇಡಮ್. ಯಾಕೆ ನಾವು ನೆಗೆಟಿವ್ ಮಾತಾಡ್ತೀವಿ ಅಂತಲ್ಲ, 100ಕ್ಕೆ 90 ಚೆನ್ನಾಗೇ ಆಗ್ತಾ ಇರ್ಬೋದು, ಆದ್ರೆ ಎಲ್ಲೋ 2%, 3% ಈ ತೊಂದರೆಗಳು ನಡೀತಾನೇ ಇರುತ್ತೆ. ಆ 2-3% ನ ಕಂಡು ಹಿಡಿದು ನಾವು ಅವ್ರಿಗೆ ಗೈಡೆನ್ಸ್ ಕೊಡ್ಬೇಕು. ಅಕಸ್ಮಾತ್ ಅದು ನ್ಯೂಕಲ್ ನಲ್ಲಿ ತುಂಬಾ ತೊಂದರೆ ಇದೆ ಅಂತ ಬಂದ್ಬಿಟ್ರೆ ನಾವು ಆ ಮಗುನ ಕಂಟಿನ್ಯೂ ಮಾಡು ಅಂತ ಹೇಳಕ್ ಆಗಲ್ಲ, ನಮ್ಮ ಜವಾಬ್ದಾರಿ.
ಅವ್ರಿಗೆ ಪಾಪ ತಂದೆ ತಾಯಿಗೆ ತೊಂದರೆ ಆಗತ್ತೆ. ಹೌದು.
ಆಗ ಅವ್ರಿಗೆ ನಾವು ಮತ್ತೆ ಅದಕ್ಕೆ ಪುಷ್ಟಿಕರವಾದ ಮತ್ತೊಂದು ಒಂದೆರಡು ಟೆಸ್ಟ್ ನ ನಾವು ಅದಕ್ಕೆ ಮಾಡಿ, ಅದ್ರ ಜೊತೆಗೆ ಮತ್ತೆ ಮಾರ್ಕರ್ ಟೆಸ್ಟ್ ಅಂತ ಇರುತ್ತೆ. ಇವಾಗೆಲ್ಲ ಮತ್ತೆ NIPT ಅಂತ ಬಂದಿದೆ, ನಾನ್ ಇನ್ವೇಸಿವ್, ಇಂಥದೆಲ್ಲ ಮಾಡಿ ಸ್ಕ್ಯಾನ್. ಬಟ್ ನಮಗೆ ಮೊದಲಿನ ಮೂಲವಾದ ಒಂದು ನಮಗೆ ಒಂದು ಡಯಾಗ್ನೋಸಿಸ್ ಕೊಟ್ಬಿಡುತ್ತೆ. ಅದ್ರ ಮೇಲೆ ಟಾಪ್ ಅಪ್ ಅನ್ಕೊಂಡು ನಾವು ಬೇರೆ ಎರಡ್ ಮೂರ್ ಮಾಡಿ ಅವ್ರಿಗೆ ನಾವು ಗೈಡ್ ಮಾಡಿ ಚೆನ್ನಾಗಿತ್ತು ಅಂದ್ರೆ
ಒಳಗಡೆ ಭ್ರೂಣ ಕಂಪ್ಲೀಟ್ ಆಗಿ ಅದ್ರ ಬ್ರೇನು ಹಾರ್ಟ್ ನಾರ್ಮಲ್ ಇದೇನೋ ಇಲ್ವೋ ಅಂತ ಗೊತ್ತಾಗತ್ತೆ.
ಇದು ಥರ್ಡ್ ಮಂತ್.
ಗೊತ್ತಾದ್ಮೇಲೆ ಆಮೇಲೆ ಮುಂದೆ ಓಕೆ.
ಥರ್ಡ್ ಮಂತ್. ಬಟ್ ಇಲ್ಲಿ ಮೇಡಮ್ ನಮ್ಗೆ ಬ್ರೈನ್ ವರ್ಗುನು ಅಷ್ಟೇ ಗೊತ್ತಾಗಿರುತ್ತೆ, ಹಾರ್ಟ್ ಬೀಟ್ಸ್ ಕಾಣಿಸ್ತಾ ಇರುತ್ತೆ, ಆದ್ರೆ ಹಾರ್ಟ್ ಕವಾಟಗಳು ಬೆಳೆದಿರಲ್ಲ. ಅದ್ರ ಬಗ್ಗೆ ನಾನ್ ನಿಮಗೆ ಜಾಸ್ತಿ ನಿಮ್ಮ ಮುಂದೆ ನಾನು ಸ್ವಲ್ಪ ಹೆದರಿ ಬೆದರಿ ಮಾತಾಡ್ಬೇಕು ಹಾರ್ಟ್ ಅಂತ ಬಂದ್ಬಿಟ್ರೆ.
ಅದಕ್ಕೆ ನಾವು ಆಮೇಲೆ ಫೀಟಲ್ ಎಕೋಕಾರ್ಡಿಯೋಗ್ರಫಿ ಅಂತ ಮಾಡಿ ಹಾರ್ಟ್ ಎಲ್ಲವನ್ನು ಸರಿ ಸಮಗ್ರವಾಗಿ ನೋಡ್ತೀವಿ. ಆಯ್ತು.
ಅಲ್ಲ, ಅದನ್ನ ನಾವು 5ರಿಂದ 6ನೇ ತಿಂಗಳ ಒಂದು ಇದ್ರಲ್ಲಿ ನಾವು ಮತ್ತೊಂದು ಅನಾಮಲಿ ಸ್ಕ್ಯಾನ್ ಅಂತ ಮಾಡ್ತೀವಿ.
ಒಳಗಡೆಗೆ ಮಾಡ್ಬೇಕು.
ಅನಾಮಲಿ ಸ್ಕ್ಯಾನ್ ಅತಿಯಾದ ಮುಖ್ಯ ಸ್ಕ್ಯಾನ್. ಅಲ್ಲಿಗೆ ಏನಾಯ್ತು, ಡೇಟಿಂಗ್ ಆಫ್ the pregnancy ಆಯ್ತು, ಎರಡನೇದು NT scan ಆಯ್ತು, ಮೂರನೇದು ಇವಾಗ ಅನಾಮಲಿ ಸ್ಕ್ಯಾನ್ 20 to 22 weeks. ಇದ್ರೊಳಗಡೆ ಎಲ್ಲಾ ಅಂಗಾಂಗಗಳು ಬೆಳೀತಾ ಇದೆಯಾ, ಎಸ್ಪೆಷಲಿ ಹಾರ್ಟಿನ ಕವಾಟಗಳು, ಮತ್ತೆ ಬ್ರೈನ್ ಡೆವಲಪ್ಮೆಂಟ್ ಹೇಗ್ ಸಾಗಿದೆ, ಮತ್ತೆ ಒಳಗಡೆ ಅಬ್ಡಾಮಿನಲ್ ಅಲ್ಲಿ ಯೂರಿನರಿ ಬ್ಲಾಡರ್, ಕಿಡ್ನಿಗಳು ಎಲ್ಲ ಬರ್ತಾ ಇದೆಯಾ, ಬೋನ್ಸ್ ಗಳು ಓಡಾಡ್ತಾ ಇದೆಯಾ, ಮಗು ಓಡಾಟ ಶುರು ಮಾಡ್ಬೇಕು ಬೋನ್ ಹೆಲ್ತ್ಗೆ.
ಕೆಲವು ಮಕ್ಕಳಿಗೆ ಒಂದೊಂದೇ ಕಿಡ್ನಿ ಇರುತ್ತೆ, ಕೆಲವು ಮಕ್ಕಳಿಗೆ ಒಳಗಡೆ ನೀರ್ ತುಂಬಿಕೊಂಡಿರುತ್ತೆ, ಹೈಡ್ರಾಪ್ಸ್ ಫೀಟಾಲಿಸ್ ಅಂತಿರುತ್ತೆ. ಆತ ಮಕ್ಕಳು ಉಳಿಯೋದೇ ಇಲ್ಲ.
ಅವರು ಅಬಾರ್ಷನ್ ಆಗ್ಬಹುದು ಅಥವಾ ಹುಟ್ಟಿ ಸಾಯ್ಬೋದು.
ಉಳಿಯೋದೇ ಇಲ್ಲ.
ಅವು ಎಲ್ಲವೂ ಕೂಡ ಆ ಸಮಯದಲ್ಲಿ ಗೊತ್ತಾಗತ್ತೆ. ಸರಿ.
ಸೊ ಈ ಎಲ್ಲಾ ಒಂದು ಕಾರಣಕ್ಕೆ ಈ ಮೂರ್ ಸ್ಕ್ಯಾನ್ ಮಾತ್ರ ಮಸ್ಟ್ ಅಂಡ್ should ಅಂತೀವಿ ಮೇಡಮ್, ಆಗ್ಲೇಬೇಕು. ಅವ್ರು ರೆಫ್ಯೂಸ್ ಮಾಡಿದ್ರೆ ಅದವರು, ಬಟ್ ನಾವು ತಿಳಿಸಿ ಹೇಳ್ತೀವಿ ಇದು ಯಾಕೆ ಮಾಡ್ತಿದೀವಿ ಅಂತ. ಮೇಡಮ್, ಒಂದ್ ಸ್ಕ್ಯಾನ್ ಆಯ್ತು, ಎರಡನೇ ಸ್ಕ್ಯಾನ್ ಬರ್ತಿದ್ರ, ಎರಡನೇ ಸ್ಕ್ಯಾನ್ ಆಯ್ತು, ಮೂರನೇ ಸ್ಕ್ಯಾನ್ ಬರ್ತಿದ್ಯಾ ಅಂತ ಕೆಂಗಣ್ಣನ್ನ ನಾವು ಅನ್ಭವಿಸ್ಕೊತಾನೆ ಇರ್ತೀವಿ. ಬಟ್ ಅಷ್ಟೇ, ಅದನ್ನ ಖುಷಿಯಾಗಿ ಹಾಗಲ್ಲಮ್ಮ ಅಂತ ಹೇಳ್ತಾನೆ ಇರ್ತೀವಿ. ಲಾಸ್ಟ್ ಅಲ್ಲಿ ಒಂದು ಸ್ಕ್ಯಾನ್ ಬೇಕು ಅಂದ್ರೆ ಮಾತ್ರ 34-36 ವೀಕ್ಸ್ ಅಲ್ಲಿ ಮಾಡ್ಕೊಳ್ತೀವಿ ನಾವು. ಯಾಕಂದ್ರೆ ಒಂದೊಂದ್ಸರಿ ಮಗುವಿನ ತಲೆ ಕೆಳಗಡೆ ಬಂದಿರಲ್ಲ.
ಡೌಟ್ ಇದ್ದಾಗ, ಇದಿದ್ದಾಗ.
ಅಥವಾ ಇವಾಗ ಮೇಡಮ್ 20-25% ವರೆಗೂ ಡಯಾಬಿಟಿಕ್ ಪ್ರೆಗ್ನೆನ್ಸಿಗಳು ಆಗ್ಬಿಟ್ಟಿದೆ ಇವಾಗ. ಸೊ ಶುಗರ್, ಡಯಾಬಿಟಿಸ್ ಇಂತ ಎಲ್ಲ ಇತ್ತು ಪ್ರೆಗ್ನೆಂಟ್ ಮಹಿಳೆಗೆ ಅಂಗಾಂಗಗಳ ಕುಂಠಿತ ಆಗೋದು, IUGR ಆಗ್ಬೋದು, ಇಲ್ಲ ವೆರಿ ಬಿಗ್ ಬೇಬಿ ಆಗ್ಬೋದು, ಇದೆಲ್ಲ ಇರೋದ್ರಿಂದ ಇದು ಒಂದು ಇವಾಗ ಆಪ್ಷನ್ ಬಂದಿದೆ.
UGR ಅಂದ್ರೆ ಕನ್ನಡದಲ್ಲಿ ಏನಂತ ತಿಳಿಸಿ. UGR ಅಂದ್ರೆ ಕನ್ನಡದಲ್ಲಿ ಏನಂತ ತಿಳಿಸಿ.
ಅಂದ್ರೆ ಗ್ರೋತ್ ರಿಟಾರ್ಡೇಷನ್ ಅಂದ್ರೆ ತುಂಬಾ ಚಿಕ್ಕದು, ತೂಕ ಕಡಿಮೆ ಇರೋಂತ ಮಕ್ಕಳು ಅಂತ ಅನ್ಬೋದು.
ಬೆಳೀತಾ ಇರೋದಿಲ್ಲ. ಅಥವಾ ಡಯಾಬಿಟಿಸ್ ಇದ್ದಾಗ ಜಾಸ್ತಿನೂ ತೂಕ ಇರುತ್ತೆ, ಮ್ಯಾಕ್ರೋಸ್ಕೋಮಿ ಅಂತಂದು.
ಆ ತರ ಮಕ್ಳು. ಮ್ಯಾಕ್ರೋಸೋಮಿ
ಕೂಡ ಇರ್ತದೆ, ಅದು ಇರುತ್ತೆ, ಚಿಕ್ಕದು ಇರುತ್ತೆ, ಎರಡೂ
ಚಿಕ್ಕದು ಇರುತ್ತೆ. ಒಂದೊಂದ್ಸರಿ ತುಂಬಾ ಬ್ಲಡ್ ಸಪ್ಲೈನೇ ಆಗ್ಲಿಲ್ಲ, ತುಂಬಾ ಸಿವಿಯರ್ ಡಯಾಬಿಟಿಸ್ ಕನ್ಸೀವ್ ಆಗಿದೆ. ಆಮೇಲೆ ಅಬ್ನಾರ್ಮಲಿಟೀಸ್ ತುಂಬಾ ಬರುತ್ತೆ, ಇಲ್ಲೆಲ್ಲ ಕ್ಲೆಫ್ಟ್ ಪ್ಯಾಲೆಟ್, ಬಾಯಿ ತುಟಿ ಸೀಳ್ಕೊಂಡಿರೋದು, ಈ ತರದೆಲ್ಲ ಬರೋದ್ರಿಂದ ನಮ್ಗೆ ಈ ಅಲ್ಟ್ರಾಸೋನಾಲಜಿ ಅಂತೂ ತುಂಬಾ ಮುಖ್ಯ. ಮತ್ತೊಂದ್ ಕಡೆದಾಗಿ ಹೇಳ್ತೀನಿ, ಇಷ್ಟು ಅಲ್ಟ್ರಾಸೋನಾಲಜಿ ಮಾಡ್ತೀವಲ್ಲ, ಏನ್ ಸೈಡ್ ಎಫೆಕ್ಟ್ ಆಗುತ್ತೋ ಏನೋ ಮಗುಗೆ.
ಇಲ್ಲ.
ಎಕ್ಸ್ರೇ ನಲ್ಲಿ ಸೈಡ್ ಎಫೆಕ್ಟ್ ಗಳು ಕಂಡು ಬಂದಿದೆ, ಆದ್ರೆ ಅಲ್ಟ್ರಾಸೋನಾಲಜಿನಲ್ಲಿ ಖಂಡಿತವಾಗ್ಲೂ ಇನ್ನು ಇಲ್ಲಿವರೆಗೂನು ಅದು ಬಂದಾಗ್ಲೇ 86 40 ವರ್ಷ ಕಂಡಿಲ್ಲ.
ಯಾವ್ದು ಇಲ್ಲ, ಬಹಳ ಸೇಫ್ ಆಗಿದೆ, ಬಹಳ ಸುರಕ್ಷಿತ.
ಯಾಕೆ ಅಂದ್ರೆ ಇಲ್ಲಿ ನಾವು ಕ್ಷ-ಕಿರಣನ ಉಪಯೋಗಿಸ್ತಾ ಇಲ್ಲ, ಎಕ್ಸ್ರೇ ರೇಸ್ ಉಪಯೋಗಿಸ್ತಾ ಇಲ್ಲ, ನಾವು ಉಪಯೋಗಿಸ್ತಾ ಇರೋದು ಸೌಂಡ್ ವೇವ್ಸ್. ಅದು ಕ್ರಿಸ್ಟಲ್ಸ್ ಇರುತ್ತೆ, ಅಲ್ಟ್ರಾಸೋನಾಲಜಿ ಕ್ರಿಸ್ಟಲ್ಸ್. ಆ ಕ್ರಿಸ್ಟಲ್ಸ್ ಮೇಲೆ ಅದು ನೋಡ್ಕೊಂಡು ಇಮೇಜ್ ಅನ್ನ ನಮಗ್ ಕೊಡುತ್ತೆ. ತುಂಬಾ ಅದ್ಭುತವಾದ
ಹೌದು ಹೌದು ಹೌದು. ಅಂದ್ರೆ ಆ ಹಳೆ ಕಾಲದಲ್ಲಿ ಎಕೋ ಆದ ಹಾಗೆ, ಎಕೋ ತರ ಆದ ಹಾಗೆ.
ಇದು ಟೂಲ್ ಅಂತ ಹೇಳ್ಬೋದು ನಾವು. ಹಾಗಾದ್ರೆ ನೀವು ಅದನ್ನ ಉಪಯೋಗಿಸ್ಕೋಬೇಕು.
ಹಾ ಹಾ ಸೊ ಹಾಗಾಗಿ ಎಷ್ಟು ಈ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಇಷ್ಟು ಚೆನ್ನಾಗಿ ತಿಳಿಸ್ಕೊಟ್ರಿ, ತುಂಬಾ ತುಂಬಾ ಧನ್ಯವಾದಗಳು ಪರಿಮಳ ದೇವಿಯವರೇ.
ಮೇಡಮ್, ಹಾ ಮೇಡಮ್. ಹಾಗಾಗಿ ಅಲ್ಟ್ರಾಸೋನಾಲಜಿ
ಯಾಕಂದ್ರೆ ಈ ನಿಮ್ಮ ಮಾತು ಕೇಳಿದ್ಮೇಲೆ ಯಾರಿಗೂ ತಲೆಯಲ್ಲಿ ಡೌಟ್ ಇರೋದಿಲ್ಲ. ಇನ್ ಯಾರು ನಿಮ್ಗೆ ಯಾಕೆ ಮಾಡಿಸ್ತಾ ಇದೀರಂತೂ ಕೇಳಲ್ಲ, ಯಾಕೆ ಮಾಡಿಸ್ತಾ ಇಲ್ಲ ಅಂತನೂ ಕೇಳಲ್ಲ ಅಂತ ಅನ್ಕೊಂಡಿದ್ದೀನಿ. ಧನ್ಯವಾದಗಳು.